ಸ್ವಾಗತ, ಸುಸ್ವಾಗತ. ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ನಗರದ ಹೆಸರನ್ನು ರನ್ನ ಮುಧೋಳ ಎಂದು ಮರುನಾಮಕರಣ ಮಾಡಲು ರನ್ನ ವೈಭವದ ಕಾರ್ಯಕ್ರಮದಲ್ಲಿ ಸರ್ಕಾರ ನಿರ್ಣಯ ತೆಗೆದುಕೊಳ್ಳಬೇಕೆಂದು ರನ್ನ ವೃತ್ತದಲ್ಲಿ ಭಿತ್ತಿಪತ್ರವನ್ನು ಪ್ರದರ್ಶನ ಮಾಡಿ ನಮ್ಮ ಹಕ್ಕೊತ್ತಾಯವನ್ನು ಮಂಡಿಸಲಾಯಿತು. ಮುಧೋಳ ಎಂಬ ಹೆಸರದ ರಾಜ್ಯದ ನಾಲ್ಕು ಕಡೆ ಇದೆ. ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಮುಧೋಳ್, ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಮುಧೋಳ್, ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಮುಧೋಳ್ ಮತ್ತು ನಮ್ಮ ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ಇದೆ. ರನ್ನನ ಹೆಸರಿನಲ್ಲಿ ಮುಧೋಳ್ ನಗರದ ರನ್ನ ಕ್ರೀಡಾಂಗಣ, ರನ್ನ ಗ್ರಂಥಾಲಯ, ರನ್ನ ಭವನ, ರನ್ನ ವಸತಿ ಶಾಲೆ, ರನ್ನ ಸಹಕಾರ ಸಕ್ಕರೆ ಕಾರ್ಖಾನೆ ಹೀಗೆ ರನ್ನನ ಹೆಸರಿನಲ್ಲಿ ಇವೆ. ಅದೇ ರೀತಿ ಮುಧೋಳ್ ನಗರವನ್ನು ರನ್ನ ಮುಧೋಳ ಎಂದು ನಾಮಕರಣ ಮಾಡಬೇಕೆಂದು ಹಕ್ಕೊತ್ತಾಯವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಮುತ್ತಪ್ಪ ಕೋಮಾರ್, ಗೋವಿಂದಪ್ಪ ಬೆಟಗೂಡ್, ರಾಜಬಕ್ಷ ಜಮಾದಾರ್, ಹನುಮಂತ್ ಶಿಂದೆ, ಬಸವರಾಜ್ ಶಿಂದೆ ಹಾಗೂ ಇನ್ನಿತರ ಮುಖಂಡರು ಉಪಸ್ಥಿತರಿದ್ದರು. ವರದಿ ಮುತ್ತು ಎನ್ ಬೀರಗೊಂಡ, DD Super News, Muddebihal. ದಯಮಾಡಿ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ನಿನ್ನೆಯಿಂದ ರನ್ ವೈಭವದ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನಡೀತಾ ಇದೆ. ರನ್ನನ ಇತಿಹಾಸವನ್ನ, ಗತ ವೈಭವವನ್ನ, ಸಾಹಿತ್ಯವನ್ನ, ಕಾವ್ಯವನ್ನ ಜನರಿಗೆ ಪಸರಿಸುವಂತ ಕೆಲಸವನ್ನ ಸರ್ಕಾರ ಮತ್ತು ಜಿಲ್ಲಾಡಳಿತ ಮಾಡ್ತಾ ಇದೆ. ನಮ್ಗೆಲ್ಲರಿಗೂ ಸಹಿತ ಸಂತಸದಾಗಿರ್ತಕ್ಕಂಥ ವಿಚಾರ. ಆದ್ರೆ ನಮ್ಮ ರನ್ನನ ಹೆಸರಿನಲ್ಲಿ ಮುಧೋಳದಲ್ಲಿ ಈಗಾಗಲೇ ರನ್ ಸರ್ಕಲ್ ಇದೆ, ರನ್ ಕ್ರೀಡಾಂಗಣ ಇದೆ, ರನ್ ಭವನ ಇದೆ, ರನ್ ವಸತಿ ಶಾಲೆಗಳಿದಾವೆ, ರನ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಇದೆ. ರನ್ನನ ಹೆಸರನ್ನ ಉಳಿಸುವಂತ ಕೆಲಸವನ್ನ ನಮ್ಮ ಹಿರಿಯರು, ಪೂರ್ವಜರು ಎಲ್ಲರೂ ಮಾಡಿದ್ದಾರೆ. ಹೀಗಾಗಿ ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇರೋದೇನೆಂದ್ರೆ, ರನ್ನನ ಹೆಸರನ್ನ ಶಾಶ್ವತವಾಗಿ ಉಳಿಬೇಕಾದ್ರೆ ಮುಧೋಳ್ ನಗರಕ್ಕೆ ರನ್ ಮುಧೋಳ್ ಎಂದು ನಾಮಕರಣ ಮಾಡಲಿಕ್ಕೆ ರನ್ ವೈಭವದಲ್ಲಿ ಸೇರಿರ್ತಕ್ಕಂಥ ಎಲ್ಲಾ ಸಚಿವ ಮಹೋದಯರಿಗೆ ಮತ್ತು ಜಿಲ್ಲಾಡಳಿತಕ್ಕೆ ನಾವು ಮನವಿಯನ್ನ ಮಾಡ್ಕೊತಾ ಇದೀವಿ. ರನ್ನನ ಇತಿಹಾಸ ನಾಡಿನ ಜನರಿಗೆ ಪಸರಿಸಬೇಕು. ಮುಧೋಳ್ ನಗರವನ್ನ ರನ್ ಮುಧೋಳ್ ಆಗಿ ಮರುನಾಮಕರಣ ಮಾಡಬೇಕಂತ ನಾವೆಲ್ಲ ಹಿರಿಯರು ಕೂಡ್ಕೊಂಡು ಇವತ್ತು ನಾಮಪತ್ರ ಫಲಕವನ್ನ ಪ್ರದರ್ಶನ ಮಾಡೋಕೆ ಸರ್ಕಾರಕ್ಕೆ ನಾವು ಆಗ್ರಹಿಸ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನೊಂದು ವಿಷಯ, ಮುಧೋಳ್ ಅಂತಕ್ಕಂಥವು ನಮ್ಮ ರಾಜ್ಯದಲ್ಲಿ ನಾಲ್ಕು ಕಡೆ ಮುಧೋಳ್ಗಳಿದಾವೆ. ಒಂದು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಮುಧೋಳ ಆದ್ರೆ, ಇನ್ನೊಂದು ಸೇಡಂ ತಾಲೂಕಿನ ಮುಧೋಳಿದೆ, ಇನ್ನೊಂದು ಔರಾದ್ ತಾಲೂಕಿನ ಮುಧೋಳಿದೆ, ಇನ್ನೊಂದು ಬಾಗಲಕೋಟೆ ಜಿಲ್ಲೆಯ ಮುಧೋಳಿದೆ. ಈ ರೀತಿ ಮುಧೋಳ ಅಂತಕ್ಕಂಥವು ರಾಜ್ಯದಲ್ಲಿ ನಾಲ್ಕು ಕಡೆ ಇರೋದ್ರಿಂದ ನಮ್ಮ ಮುಧೋಳನ್ನ ರನ್ ಮುಧೋಳಾಗಿ ಮರುನಾಮಕರಣ ಮಾಡಬೇಕಂತ ನಾವು ಸರ್ಕಾರವನ್ನ ಆಗ್ರಹಿಸ್ತಾ ಇದ್ದೀವಿ. ಆಗಲಿ, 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 ಆಗಲಿ.